ಇಂದು ಆಗಸ್ಟ್ ಹದಿನಾರನೆಯ ತಾರೀಕು. ಈ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿರುವ ಈ ಒಂದು ಉತ್ತಮ ಬರಹ, ಶಿರೋನಾಮೆ It Always Works. It Always Works. A self centered businessman suffering from a nervous ailment he could not understand consulted a psychiatrist. After questioning him carefully, the psychiatrist told him to go for a short holiday. Shortly after he arrived at a station, he found an old woman weeping silently in a corner of a waiting room. Questioning disclosed that she had come to visit her son but had lost his address. The businessman looked the son up in the telephone directory and found the address and took the old lady there in a taxi. On the way, he stopped and bought the elderly visitor some sweets, much to her surprise and joy. As soon as he was free, he wrote a short letter to the psychiatrist. "Doctor," he said, "I feel like a human being at last. Taking an interest in people, helping from out is just the medicine I need." <laughs> Devotion to the service of others is one of the most effective cures for the ills caused by self devotion. Moreover, the reward will be spiritual as well as physical. You can be sure of that. ಓಹೋ. ಕೆಳಗಿನ ಅಂಡರ್ ಬರಹ, He profits most who serves best, a motto for Rotary International. ಓಹೋ.
ಇದು ಯಾವಾಗಲೂ ಶಕ್ತಿ, ಯಶಸ್ವಿಯ ಕೆಲಸ. ಯಾವುದು? ಈ ಬರಹದಲ್ಲಿರುವಂತಹ ಒಂದು ನುಡಿಗಳು, ಇವು ಯಾವಾಗಲೂ ಯಶಸ್ವಿಯನ್ನು ತರುವಂಥ ಕೆಲಸಗಳು. ಒಂದು ದೃಷ್ಟಾಂತವನ್ನು ಕೊಡ್ತಾರೆ, ಅಪರೂಪವಾದಂಥ ದೃಷ್ಟಾಂತ. ಒಬ್ಬ ವ್ಯಾಪಾರಸ್ಥ, ತುಂಬ ಸ್ವಾರ್ಥಿಯಾದಂಥ ವ್ಯಾಪಾರಸ್ಥ. ಆತನಿಗೇನಾಗಿ ಬಿಡ್ತದಂತಂದ್ರೆ, ಆತ ಒಂದು ನರರೋಗದ ಜಡ್ಡಿಗೆ ಉಪ್ ಆಗ್ತಾನ. ಆವಾಗ ಅವ ಅವಾಗೇನು ಮಾಡಬೇಕು ತಿಳಿದಿಲ್ಲ, ಹೋಗ್ತಾನೆ ಡಾಕ್ಟ್ರ್ ಹತ್ರ, ವೈದ್ಯರ ಹತ್ರ ಹೋಗ್ತಾನೆ, ಮನೋವೈದ್ಯರ ಹತ್ರ. ಅವ್ರು ಅವಾಗ ಸಾಕಷ್ಟು ಪ್ರಶ್ನೆಗಳನ್ನು ಹಾಕಿ ಕೇಳ್ತಾರೆ. ಆಮೇಲೆ ಹೇಳ್ತಾರೆ ಅವಾಗ, ಅಲ್ಲಪ್ಪ ನೀವು ಸ್ವಲ್ಪ ದಿವಸ ವಿಶ್ರಾಂತಿ ತಗೋ, ಪ್ರವಾಸ ಮಾಡು ಅಂತ ಹೇಳಿಬಿಡ್ತಾರೆ. ಅದು ನಿನಗೆ ಬೇಕಾದಂತಹ ಔಷಧ ಅಂಥೇಳಿ. ಅವ ಪ್ರವಾಸ ಮಾಡುತ್ತಾ ಒಂದು ಬ ಒಂದು ಊರಿಗೆ ಬರ್ತಾನೆ. ಅಲ್ಲೇ ಒಂದು ಪ್ಲ್ಯಾಟ್ಫಾರ್ಮ್ನೊಳಗೆ ಒಂದು ಕಡೆ ಓರ್ವ ವೃದ್ಧ ಮಹಿಳೆ, ಆ ವೃದ್ಧ ಮಹಿಳೆ ಪಾಪ ಅಳ್ಕೋತ ಕೂತಿರ್ತಾಳೆ. ಆತಾಕೆ ಹೋಗಿ ಕೇಳ್ತಾನೆ, ಯಾಕಮ್ಮ ಯಾಕೆ ಅಳ್ತಿ ಅಂತ. ಇಲ್ಲ, ನನ್ನ ಮಗನ ಮನೆಗೆ ಹೋಗ್ಲಿಕ್ಕೆ ಬಂದೀನಿ, ಆದ್ರೆ ವಿಳಾಸ ಕಳ್ಕೊಂಡು ಬಿಟ್ಟೇನಿ, ತಂದೆನೇ ಇಲ್ಲೋ ಗೊತ್ತಿಲ್ಲ ಅಂತ. ಆವಾಗ ವ್ಯಾಪಾರಸ್ಥ ಟೆಲಿಫೋನ್ ಡೈರೆಕ್ಟ್ರಿ ತೊಗೊಂಡು ಹುಡುಕ್ತಾನೆ, ಅವ್ರ ಮಗನ ಅಡ್ರೆಸ್ ಸಿಗ್ತದೆ. ಕೂಡಲೇ ಆಕಿನ ಟ್ಯಾಕ್ಸಿ ಒಳಗೆ ಕರ್ಕೊಂಡು ಹೋಗಿ ಆಕಿನ ಮನೆ ಮುಟ್ಟಿಸ್ಲಿಕ್ಕೆ ಹೊಂಡ್ತಾನೆ. ಹಾದ್ಯಾಗ ಆ ಮುದು ಆ ವೃದ್ಧ ತಾಯಿ ಸಲುವಾಗಿ ಕೆಲವು ಸ್ವೀಟ್ಸ್, ಸಿಹಿ ತಿಂಡಿಗಳನ್ನು ಕಟ್ಟಿಸ್ಕೊಂಡು ಬಂದು ಆಕೆಯ ಕೈಯಲ್ಲಿ ಕೊಡ್ತಾನೆ. ಆಕೆ ಮುಖ ಎಷ್ಟು ಸಂತೋಷ ಆಗ್ತದೆ ಅಂತಂದ್ರೆ ಸಂತೋಷನೂ ಆಗ್ತದೆ, ಆಶ್ಚರ್ಯನೂ ಆಗ್ತದೆ. ಅವಳ ಮಗನ ಮನೆ ತಲುಪಿಸ್ತಾನೆ, ತಾನೂ ಸಂತೋಷ ಪಡ್ತಾನೆ. ಆಮೇಲೆ ಕೆಲವು ದಿನ ಮತ್ತೆ ಪ್ರವಾಸ ವಿಶ್ರಾಂತಿ ಮಾಡಿದ ನಂತರ ಆ ವ್ಯಾಪಾರಸ್ಥ ಆ ಡಾಕ್ಟ್ರಿಗೆ ಧನ್ಯವಾದ ತಿಳಿಸ್ತಾನೆ, ಪತ್ರ ಬರಿತಾನೆ. ಏನಂತ ಪತ್ರ ಬರಿತಾನಂದ್ರೆ, ಮಾನ್ಯ ಡಾಕ್ಟರ್ ಮಹನೀಯರೇ, ಅಂತೂ ಕೊನೆಗೆ ನಾನು ಮಾನವೀಯ ಮನುಷ್ಯ ಆದೆ. ಜನರೊಂದಿಗೆ ಬೆರೆಯುವುದು, ಅವರ ಹಿತ ಆಸಕ್ತಿಗಳನ್ನು ಅರಿಯುವುದು, ಅವರಿಗೆ ಸಹಾಯವನ್ನು ಸಲ್ಲಿಸುವುದು ನನಗೆ ಬೇಕಾದಂಥ ಇದೇ ಔಷಧ ಅಂಬೋದು ನನಗೆ ಗೊತ್ತಾಗಿ ಹೋತು. ನಾನು ಗುಣಮುಖನಾಗಿದ್ದೇನೆ, ಧನ್ಯವಾದ ಅಂತ ಹೇಳಿಬಿಡ್ತಾನೆ. ಅಂದ್ರೆ ಇತರರಿಗೆ, ಈ ಜನರಿಗೆ ಅವರ ಕೆಲಸ ಕಾರ್ಯಗಳಲ್ಲಿ ನೆರವನ್ನು ಆಸಕ್ತಿಯಿಂದ ಏನು ನೀಡ್ತೇವಲ್ಲ, ಅದು ಒಬ್ಬ ವ್ಯಕ್ತಿ ತನ್ನನ್ನು ತಾನು ಆರಾಧಿಸಿಕೊಳ್ಳುವುದಕ್ಕಿಂತ ಭಾಳ ಮಹತ್ವದ್ದು. ಒಂದು ಶಬ್ದ ಉಪಯೋಗ ಮಾಡ್ಯಾರಲ್ಲಿ ಮಾರಸ್ ಅವರು, ಸೆಲ್ಫ್ ಡಿವೋಷನ್. ತನ್ನನ್ನೇ ತಾನು ದೊಡ್ಡವ, ತನ್ನನ್ನೇ ತಾನು ಆರಾಧನೆ ಮಾಡ್ಕೊಂಬೋದೇನದಲ್ಲ, ಇದು ತಪ್ಪು. ಸೆಲ್ಫ್ ಡಿವೋಷನ್ ತಪ್ಪು. ಅದಕ್ಕಿಂತ ಹೆಚ್ಚಿಗೆ ಈ ಅವ ಇತರರ ಕೆಲಸಗಳಲ್ಲಿ ನಾವೇನು ನೆರವಾಗ್ತೇವೆ, ಏನು ಸಹಾಯ ಮಾಡ್ತೇವೆ, ಅದು ಒಂದು ಬಹಳ ಪರಿಣಾಮಕಾರಿ ಔಷಧ ಎಲ್ಲ ಮನೋ ರೋಗ ಮನೋ ಒಂದು ರೋಗಗಳಿಗೆ ಹಾಗೂ ಒಂದು ಒಂದು ಉತ್ಸಾಹ, ಜೀವನದಲ್ಲಿ ಉತ್ಸಾಹಕ್ಕಾಗಿ. ಇದು ಕೇವಲ ಏನು ಮಾಡ್ತದೆ, ನಮ್ಮ ಬದುಕಲಿಕ್ಕೆ ಲೌಕಿಕವಾಗಿ ನಮಗೆ ಒಂದು ದೊಡ್ಡ ಪ್ರತಿಫಲ, ಇದು ಒಂದು ಉತ್ಸಾಹವನ್ನು ಕೊಡ್ತದೆ. ಅಷ್ಟೇ ಅಲ್ಲದೆ ಆಧ್ಯಾತ್ಮಿಕವಾಗಿಯೂ ಆಗಿದ್ದು ಎಲ್ ನಿಮ್ಗೆ ಸಾಕಷ್ಟು ಒಂದು ಅಪೂರ್ವವಾದ ಬೋಧನೆ ಸಿಗುತ್ತದೆ, ಇದರಲ್ಲಿ ಯಾವುದೇ ಸಂಶಯವಿಲ್ಲ ಅಂಥೇಳಿ ಮಾರಸ್ ಅವರು ಇಲ್ಲಿ ಬರೆದಾರ. ಆ ರೀತಿ ಒಂದು ನೆರವು, ತಾನು ಆಸಕ್ತಿ ಏನು ತೋರಿಸ್ತಾನಲ್ಲ ಅದರಿಂದ ಜೀವನ ಪ್ರಫುಲ್ಲಿತವಾಗಿರ್ತದೆ ಅಂಥೇಳಿ ಹೇಳುವಂಥ ಸಂದೇಶ ಇಲ್ಲಿದೆ ಅಂತ ಹೇಳ್ತೇನೆ. ಆಮೇಲೆ ಅದು ಮೊಟ್ಟೋ ಅಂದ್ರೆ ಧ್ಯೇಯವಾಕ್ಯ. ರೋಟ್ರಿ ಇಂಟರ್ನ್ಯಾಷನಲ್ ಅವ್ರ ಧ್ಯೇಯವಾಕ್ಯ ಏನದ? ಶ್ರೇಷ್ಠ ಸೇವೆಯಿಂದ ದೊರೀತದೆ. ಏನು ಅವಂಗೆ ಯಾರು ಶ್ರೇಷ್ಠ ಸೇವೆಯನ್ನು ಮಾಡ್ತಾರೆ ಅವಂಗೆ ಅತ್ಯಂತ ಹೆಚ್ಚು ಲಾಭ ದೊರೆಯುತ್ತದೆ. ಹೆಂಗೆ ಅನ್ನೋದು ಅವ ಯಾವಾಗ ಶ್ರೇಷ್ಠ ಸೇವೆಯನ್ನು ಮಾಡ್ತಾನಲ್ಲ ಆವಾಗ ಗೊತ್ತಾಗ್ತದೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.